ಯೋಚನೆಯನ್ನು ಕೂಡ ನಾವು ಮಾಡಿದ್ದೇವೆ. ಈಗಾಗಲೇ ಇವತ್ತು ರಾಜ್ಯಾಧ್ಯಕ್ಷರು ಅಧಿಕೃತವಾಗಿ ನಾವು ಮಿಸ್ ಕಾಲ್ ಕೊಡುವ ಮುಖಾಂತರ ಸದಸ್ಯತಾ ಅಭಿಯಾನವನ್ನು ಮಾಡಬೇಕು ಅನ್ನುವಂಥ ನಂಬರ್ ಅನ್ನ ಈಗಾಗಲೇ ತಿಳಿಸಿದ್ದಾರೆ. 8800002024 ಈ ನಂಬರ್ ಅನ್ನ ಈಗಾಗಲೇ ನಾವು ಸಾರ್ವಜನಿಕವಾಗಿ ಪ್ರಕಟ ಮಾಡಿದ್ದೇವೆ. ದೆಹಲಿನಲ್ಲಿ ಪ್ರಧಾನಮಂತ್ರಿಗಳು 2ನೇ ತಾರೀಕು 1ನೇ ತಾರೀಕು ಘೋಷಣೆ ಮಾಡಿದ ನಂತರ ಈ ನಂಬರ್ ಅನ್ನ ಬಳಸಿಕೊಂಡು ಸದಸ್ಯತಾ ಅಭಿಯಾನ ಕರ್ನಾಟಕದಲ್ಲೂ ಕೂಡ ನಡೆಯೋದಿದೆ. ಎಲ್ಲ ಹಂತದ ಪದಾಧಿಕಾರಿಗಳು, ಬೂತ್ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಹಂತದ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ಎಲ್ಲ ಹಂತದ ಜನಪ್ರತಿನಿಧಿಗಳು ಮುಂದಿನ ಒಂದು ತಿಂಗಳ ಕಾಲ ಈ ಅಭಿಯಾನವನ್ನ ಯಶಸ್ವಿಗೊಳಿಸಲಿಕ್ಕೆ ಜೋಡಿಸ್ಕೊಳ್ಬೇಕು ಅನ್ನುವಂಥ ಕರೆಯನ್ನ ಕೊಟ್ಟಿದೆ. ಬಿಜೆಪಿಯ ಸದಸ್ಯರಾಗೋದು ಅಂತಂದ್ರೆ ವಿಕಸಿತ ಭಾರತಕ್ಕೆ ಸಾಕ್ಷಿಗಳಾಗುವಂಥದ್ದು, ರಾಷ್ಟ್ರೀಯತೆಯ ಚಟುವಟಿಕೆಯಲ್ಲಿ ಜೋಡಿಸಿಕೊಳ್ಳುವಂಥದ್ದು. ಈ ಪರಿಕಲ್ಪನೆಯೊಂದಿಗೆ ಈ ಅಭಿಯಾನವನ್ನ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಕಳೆದ ಬಾರಿಯ ಸದಸ್ಯತಾ ಅಭಿಯಾನ ಸದಸ್ಯರ ಸಂಖ್ಯೆ ಏನಿತ್ತು, ಆ ಗುರಿಯನ್ನ ಈ ವರ್ಷ ದಾಟಬೇಕು ಅನ್ನುವಂಥದ್ದು ಕೂಡ ನಮ್ಮ ಕಲ್ಪನೆ ಇದೆ. ಎರಡನೇದು, ಜಮ್ಮು ಮತ್ತು ಕಾಶ್ಮೀರದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ನ್ಯಾಷನಲ್ ಕಾನ್ಫರೆನ್ಸಿನ ಜೊತೆಗೆ ಹೊಂದಾಣಿಕೆಯನ್ನ ಮಾಡಿಕೊಳ್ಳಿಕ್ಕೆ ಕಾಂಗ್ರೆಸ್ ಇವತ್ತು ಘೋಷಣೆಯನ್ನ ಮಾಡಿ ಅದನ್ನ ಪ್ರಕಟ ಮಾಡಿದೆ. ಕಾಂಗ್ರೆಸ್ ಇವತ್ತು ದೇಶದ ಜನರಿಗೆ ಉತ್ತರಿಸಬೇಕು. ನ್ಯಾಷನಲ್ ಕಾನ್ಫರೆನ್ಸಿನ ಜೊತೆಗೆ ಚುನಾವಣಾ ಹೊಂದಾಣಿಕೆಯನ್ನು ನೀವು ಮಾಡಿದ್ರಿಂದ 370ನೇ ವಿಧಿಯ ಬಗ್ಗೆ ನಿಮ್ಮ ನಿಲುವೇನು? ನ್ಯಾಷನಲ್ ಕಾನ್ಫರೆನ್ಸ್ ತನ್ನ ಪ್ರಣಾಳಿಕೆಯಲ್ಲಿ ಈಗಾಗಲೇ ಹೇಳಿದೆ, ನಾವು 370ನೇ ವಿಧಿಯನ್ನ ಮರು ಜಾರಿ ಮಾಡ್ತೀವಿ ಅಂತ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಇವತ್ತು ಸ್ಪಷ್ಟ ಮಾಡಬೇಕು, ಕಾಶ್ಮೀರದಲ್ಲಿ 370ನೇ ವಿಧಿಯನ್ನ ಮರು ಜಾರಿ ಮಾಡಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ದೇಶದಲ್ಲಿ ಎರಡು ಕಾನೂನನ್ನ ತರಲಿಕ್ಕೆ ಮತ್ತೊಮ್ಮೆ ನೀವು ಸಿದ್ಧತೆಯನ್ನ ಮಾಡಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ದೇಶದಲ್ಲಿ ಎರಡು ಧ್ವಜವನ್ನ ಮಾಡಲಿಕ್ಕೆ ನೀವು ಒಪ್ಪಿಗೆಯನ್ನ ಕೊಟ್ಟಿದ್ದೀರಾ?
ಕೇವಲ ಚುನಾವಣೆ ಹೊಂದಾಣಿಕೆ ಅಲ್ಲ ಇದು. 370ನೇ ವಿಧಿಯನ್ನ ಭಾರತೀಯ ಜನತಾ ಪಾರ್ಟಿ ರದ್ದು ಮಾಡಿದ ನಂತರ ಇವತ್ತದನ್ನು ಮರುಜಾರಿ ಮಾಡಬೇಕು ಅಂತೇಳಿ ಒಂದು ರಾಜಕೀಯ ಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ ಹೇಳಿದ ನಂತರ ಆ ಪಕ್ಷದ ಜೊತೆಗೆ ನೀವು ಹೊಂದಾಣಿಕೆಯನ್ನ ಮಾಡ್ಕೊಳ್ತೀರಿ ಅಂತಂದ್ರೆ ದೇಶದ ಜನರ ಹಲವು ಪ್ರಶ್ನೆಗಳಿಗೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಉತ್ತರವನ್ನ ಇವತ್ತು ಕೊಡಬೇಕಾಗಿದೆ. 370ನೇ ವಿಧಿಯನ್ನ ರದ್ದು ಮಾಡಿದ್ದರ ಪರಿಣಾಮವಾಗಿ ಸ್ವಾತಂತ್ರ್ಯ ಬಂದ ನಂತರ ಮೊದಲ ಬಾರಿಗೆ ಅಲ್ಲಿ ಮೀಸಲಾತಿಗಳು ಆರಂಭ ಆಯಿತು. ಹಾಗಾದ್ರೆ ಜಮ್ಮು ಕಾಶ್ಮೀರದಲ್ಲಿ ಮೀಸಲಾತಿಗೆ ನಿಮ್ದು ವಿರೋಧ ಇದೆಯಾ? ಮೀಸಲಾತಿಯನ್ನ ನೀವು ವಿರೋಧಿಸ್ತೀರಾ? ಇದೆಲ್ಲ ಪ್ರಶ್ನೆಗಳಿಗೆ ಇವತ್ತು ಕಾಂಗ್ರೆಸ್ ಉತ್ತರವನ್ನ ಕೊಡಲೇಬೇಕಾಗಿದೆ ದೇಶದ ಜನರಿಗೆ. ಚುನಾವಣೆ ಬಂದಾಗ ಯಾರು ಬೇಕಾದರೂ ಕೂಡ ನನ್ನ ಮಿತ್ರ ಪಕ್ಷ ಆಗ್ಬೋದು ಅಂತ ಅನ್ಕೊಂಡು ದೇಶದ ಹಿತಾಸಕ್ತಿಯನ್ನ ಕಾಂಗ್ರೆಸ್ ಮರೆತಿದೆ. ಇಲ್ಲಿಯ ತನಕ ಅಲ್ಲಿರುವಂತಹ ಸೈನಿಕರಿಗೆ ಕಲ್ಲು ತೂರಾಟವನ್ನ ಹಾಗಾದ್ರೆ ಕಾಂಗ್ರೆಸ್ ಸಮರ್ಥಿಸಿಕೊಳ್ಳುತ್ತಾ? ಅಲ್ಲಿರುವಂತಹ ಯುವಕರ ಕೈಗೆ ಕಲ್ಲನ್ನ ಬಿಟ್ಟು ಲ್ಯಾಪ್ಟಾಪ್ ಅನ್ನ ಕೊಟ್ಟಿದ್ದು ಬಿಜೆಪಿ ಸರ್ಕಾರದಲ್ಲಿ. ನೀವು ಮತ್ತೊಮ್ಮೆ ಕಲ್ಲು ತೂರಾಟಕ್ಕೆ ಕಾಂಗ್ರೆಸ್ ಅವಕಾಶವನ್ನ ಹಾಗಾದ್ರೆ ಕೊಡುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಕಾಂಗ್ರೆಸ್ ಉತ್ತರವನ್ನ ಕೊಡಬೇಕು. ಯಾವ ವಿಚಾರಧಾರೆಯಿಂದ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ನೀವು ಹೊಂದಾಣಿಕೆಯನ್ನು ಮಾಡ್ತಿದ್ದೀರಿ? ಇದು ದೇಶದ ಜನರಿಗೆ ಇವತ್ತು ಗೊತ್ತಾಗಬೇಕಾಗಿದೆ. ಇದಕ್ಕೆ ಸ್ಥಳೀಯ ಕಾಂಗ್ರೆಸ್ ಇಂದ ಹಿಡಿದು ದೇಶದ ಎಲ್ಲ ಕಾಂಗ್ರೆಸ್ಸಿನ ನಾಯಕರು ದೇಶದ ಜನರಿಗೆ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದನ್ನ ನಾನು ಮತ್ತೆ ಮತ್ತೆ ಆಗ್ರಹಿಸ್ತೇನೆ. ಕೊನೆಯದಾಗಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹದಗೆಟ್ಟಿರುವಂತದ್ದು. ಪೊಲೀಸರ ಬಗ್ಗೆನೇ ಭಯ ಇಲ್ಲದಂತ ಒಂದು ವಾತಾವರಣ ರಾಜ್ಯದಲ್ಲಿ ಈ ಸರ್ಕಾರ ಬಂದ ನಂತರ ನಿರ್ಮಾಣ ಆಗಿದೆ. ಕೊಲೆ, ಸುಲಿಗೆ, ರೇಪುಗಳು ದಿನನಿತ್ಯ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಅಮಲು ಪದಾರ್ಥವನ್ನ, ಡ್ರಗ್ಸ್ ಅನ್ನ ಕೊಟ್ಟು ಯುವತಿಯ ಮೇಲೆ ಅತ್ಯಾಚಾರವನ್ನ ಮಾಡಿರುವಂತ ಪ್ರಕರಣ ಅತ್ಯಂತ ಖಂಡನೀಯವಾದಂತಹ ಪೈಶಾಚಿಕವಾದಂತಹ ಕೃತ್ಯ ಇದು. ಆ ಯುವಕರ ಕೈಗೆ ಡ್ರಗ್ಸ್ ಹೇಗೆ ತಲುಪಿದೆ? ಆ ಯುವಕರ ಕೈಗೆ ಅಮಲು ಪದಾರ್ಥಗಳು ಹೇಗೆ ತಲುಪ್ತು? ಇದರ ಹಿಂದೆ ಯಾವ ಕೈವಾಡಗಳಿದೆ?
ಹುಬ್ಬಳ್ಳಿಯ ಘಟನೆಗಳು ನಡೆದಾಗ ಲವ್ ಜಿಹಾದ್ ಅಂತ ಅಂದಾಗ ಅದನ್ನ ಮುಖ್ಯಮಂತ್ರಿಗಳಾದಿಯಾಗಿ ಗೃಹ ಸಚಿವರು ಅದನ್ನ ಅಲ್ಲಗಳೆದಿದ್ರು. ಇವತ್ತ ಆ ಯುವತಿಯನ್ನ ಡ್ರಗ್ಸ್ ಅನ್ನ ಕೊಟ್ಟು, ಅಮಲು ಪದಾರ್ಥವನ್ನ ಕೊಟ್ಟು ಅಪಹರಣ ಮಾಡಿ ಅತ್ಯಾಚಾರವನ್ನ ಮಾಡುವುದರ ಹಿಂದೆ ಯಾವ ಶಕ್ತಿಯ ಅಡಗಿದೆ? ಇದನ್ನ ಸರ್ಕಾರ ಬಹಿರಂಗ ಮಾಡಬೇಕು, ಜಿಲ್ಲಾಡಳಿತ ಬಹಿರಂಗ ಮಾಡಬೇಕು. ಇದರ ಹಿಂದಿರುವಂತಹ ಎಲ್ಲ ಶಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಹುಟ್ಟಡಗಿಸಬೇಕು ಅನ್ನುವಂಥದ್ದನ್ನು ಕೂಡ ನಾನು ಆಗ್ರಹಿಸ್ತೇನೆ. ಡ್ರಗ್ ಮಾಫಿಯಾಗಳು ಬೆಳೀತಾ ಇರುವಂತಹ ಈ ಸಂದರ್ಭದಲ್ಲಿ, ಜಿಹಾದಿ ಮಾನಸಿಕತೆಗಳು ವಿಸ್ತಾರಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ರಾಜಕೀಯ ಮೇಲಾಟವನ್ನ ಬಿಟ್ಟು ಹೆಣ್ಣು ಮಕ್ಕಳ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಅನ್ನೋದನ್ನ ನಾನು ಆಗ್ರಹಿಸ್ತೇನೆ. ಆ ಸಂತ್ರಸ್ತೆಗೆ ಹೆಚ್ಚಿನ ಚಿಕಿತ್ಸೆಯನ್ನ ಸರ್ಕಾರದ ವೆಚ್ಚದಲ್ಲಿ ಭರಿಸಬೇಕು, ಆಕೆಗೆ ಧೈರ್ಯವನ್ನ ಕೊಡಬೇಕು, ಆ ಕುಟುಂಬಕ್ಕೆ ಭದ್ರತೆಯನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. Thank you sir.